ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ.
ಹೌದು ಹೌದು.
ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು, ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಹೌದು ಹೌದು.
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ ದೀನದಯಾಳು, ಭಕ್ತವತ್ಸಲ, ಕರುಣಾನಿಧಿ, ಆಪತ್ ಬಾಂಧವ, ಜಗತ್ತದ ಧಾರಕ.
ಹೌದು ಹೌದು.
ಲೋಕಪಾಲಕ, ಸಿದ್ಧರ ಗುರು, ಮಕಣಾಪುರ ವಾಸಿಯಾಗಿರ್ತಕ್ಕಂಥ.
ಹೌದು ಹೌದು. ಯಾರಿಪ್ಪ ಅವರು?
ಯಾವ ನಮ್ಮ ಸಿದ್ಧರ ಗುರು ಸೋಮಲಿಂಗೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಹೇಳಿ.
ಆತನ ಪರಮ ಶಿಷ್ಯ ನೆಲೆಸಿಕೊಂಡಿರ್ತಕ್ಕಂಥ
ಹಾ ಹಾ.
7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ
ಮಾಡಿ
ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗನನ್ನು ಗುರುವಾಗಿ ಮಾಡಿಕೊಂಡು ಮರ್ತ್ಯಲೋಕದೊಳಗ ಮಾನವರು ದಾರಕ್ಕಾಗಿ ಬಂದು ಯಾವ ಅರಕೇರಿ, ಜಾಲಗೇರಿ, ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ
ಹೌದು ಹೌದು. ಹೌದು. ಹೌದು ಹೌದು.
ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು
ಬೇರೆ ಹೊಡೆದು
ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರುವಿನ ಜ್ಞಾನವನ್ನು ಗೈದಿರ್ತಕ್ಕಂಥ
ಹೌದು ಹೌದು.
ಯಾವ ತ್ರಿಕಾಲ ಜ್ಞಾನಿ ನಾಡಗೌಡ ಯೋಗಿನಾದ ಸಾಧು ಅಮೋಘ ಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಹೇಳಿ.
ಅಂಶದ ಮುತ್ತಾದ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಗಂಗಿನಾಡಿನ ಗೌಡ, ಆರ್ಯನಾಡ ಅರಸ, 7 ಮಟ್ಟದ ಒಡಿಯ.
ಹೌದು ಹೌದು.
ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟಿನ ಮಾಲಕ.
ಹೌದು ಹೌದು.
ದೋಣದ ಕಡಿಮಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗ ಮುತ್ಯ.
ಹೌದು.
ತೇರ್ವಾಡ ಮಂಗರಾಯ ಸಿದ್ಧ ಮುತ್ಯ, ಕರಣಿ ಮಲಕಾರ ಸಿದ್ಧ ಮುತ್ಯ.
ಹೌದು ಹೌದು.
ಆ 3 ಮಂದಿ ಪುಣ್ಯದ ಮಕ್ಕಳಲ್ಲಿ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಇನ್ನು ಅನಿಸಿದ ಮುತ್ತಾಗ 4 ಮಂದಿ ವರುವಿನ ಮಕ್ಕಳು.
ಹೇಳಿ. ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಅವತಾರವರು ಸಿದ್ಧ ದೇವೇಂದ್ರ ಬಿಳಿಯಾರ ಸಿದ್ಧ ಆಚಾರಗೌಡ ಸೋಮನ ಮುತ್ಯ, ಕಡಿ ಹುಟ್ಟ ಕನ್ನ ಮುತ್ಯ.
ಹೌದು ಹೌದು.
ಇವರು 4 ಮಂದಿ ಕೀರ್ತಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರ.
ಹೌದು ಹೌದು.
ಈಗ ಒಬ್ಬಕ್ಕಿ ಮಗಳಾಗಿ ಹುಟ್ಟಿ ಬಂದಳು, ಅಕ್ಕಿನಿ ರಬಕವಾಯಿ ಮೇಲನಾಡ್ದಾಗ ಜನ್ನಮ್ಮ ಜನ್ನಮ್ಮ ಅಂತ ಹೇಳಿ ಕರೀತಾರೆ.
ಹೌದು ಹೌದು.
ಆ 4 ಮಂದಿ ಸತ್ಯಧರ್ಮರಿಗೂ ಆ ದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದೇ ರೀತಿಯಾಗಿ ಯಾವ ಸತ್ಯಧರ್ಮರಲ್ಲಿ ಮೂರನೇದಾಗಿರ್ತಕ್ಕಂಥ ಆಚಾರ ವಿಚಾರದಲ್ಲಿ ಶ್ರೇಷ್ಠವಾದಂತಹ ಸೋಮನ ಮುತ್ಯ ಮತ್ತು ತಾಯಿ ಸೋಂಬಾಯಿ ಹೊಟ್ಟಿಲಿ 5 ಮಂದಿ ಹುಟ್ಟಿ ಬಂದ್ರು.
ಹೇಳಿ. ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಹಿರಿಮಲ್ಲಪುರಿಯ, ಚಿಕ್ಕಮಲ್ಲಪುರಿಯ, ತಿಕ್ಕುಂಡಿ ಮುತ್ಯ ಪಡಿಯ, ಬೆಳ್ಳುಂಡಿಗೆ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ, ಹತ್ತೂರು ಹೋಗ್ಯಾನ ಮುತ್ಯ.
ಹೌದು. ಹೌದು ಹೌದು.
ಹೌದಲ್ಲ?
ಹೌದು.
ಇವ್ರ ಒಳಗ ನಾಲ್ಕನೇದರಾಗಿರ್ತಕ್ಕಂಥ ಹಿಂದ ಸಿದ್ಧರು ಪುಣ್ಯ ಸಿದ್ಧ ನವಕೋಟಿ ಸಿದ್ಧರಲ್ಲಿ ಧರ್ಮ ಕಟ್ಟಿ ಮ್ಯಾಗ ಬೆಂಕಿ ಊಟ ಮಾಡಿರ್ತಕ್ಕಂಥ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದೇ ರೀತಿಯಾಗಿ ಈ ಒಂದು 21 ಮಂದಿ ಸತ್ಯ ಧರ್ಮರಲ್ಲಿ ಕೆಂಚ ಸೋಮನ ಮುತ್ಯ ತಾಯಿ ಸಿದ್ದಬಾಯಿ ಹುಟ್ಟಿಲಿ ಹುಟ್ಟಿ ಬಂದಿರತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ, ಗಂಡ ಮೆಟ್ಟ ನಾಡು ಎನಿಸಿಕೊಂಡಿರ್ತಕ್ಕ ಯಾವ ಕುಂಬಾರಿ ಗ್ರಾಮದಲ್ಲಿ ತನ್ನದೇ ಆದ ಸಿದ್ಧತೆಯ ಮುಖಾಂತರ ಭಕ್ತರು ಉದ್ಧಾರ ಮಾಡಿರ್ತಕ್ಕಂಥ
ಹೇಳಿ. ಹೌದಾ? ಹೌದು ಹೌದು. ಹಾ ಹಾ ಹೌದು ಹೌದು. ಯಾವ್ರೀಪ್ಪ ಅದು? ಹೌದು ಹೌದು. ಯಾರೀಪ್ಪ ಅವರು?
ಈ ಸಂಘದ ಒಡೆ ನೆನೆಸಿಕೊಂಡಿರ್ತಕ್ಕಂಥ ಗೇಣಿಸಿದ್ದ ಮುತ್ತನ ಸಂಘ ಕೂಡ ಅನಂತನಂತ ಕೋಟಿ ಇವತ್ತಿನ ವಂದನೆಗಳು ಹೇಳಿ ಅದೇ ರೀತಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಈ ಒಂದು ಜಾತ್ರೆಯ ಕರ್ತನಾಗಿರ್ತಕ್ಕಂಥ ಯಾವ ಬೀರಣ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ನಮ್ಮ ಸರಜೋಡಿಯಾಗಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ಬೆಳಗಾವ ಜಿಲ್ಲೆಯ ನೂತನ ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದ ನಮ್ಮ ಅಕ್ಕನ ಸ್ವರೂಪಿಯಾಗಿರ್ತಕ್ಕಂಥ ಜಗತ್ತಿನೊಳಗ ಸಾಹಿತ್ಯದ ಸೌಕಾರ್ತಿ ಎಂದು ತಮ್ಮದೇ ಆದ ಒಂದು ಛಾಪು ಮೂಡಿಸಿರ್ತಕ್ಕಂಥ ನಮ್ಮ ಸುಮಿತ್ರಕ್ಕನ ಸಂಘಕ್ಕೂ ಕೂಡ ಈ ಕುಂಬಾರಿ ಘೇಣಸಿದ್ದನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಒಂದು ಕುಮಟಾಗಾಮ ಅಂದ್ರೆ ಇದು ಶರಣರು ಸಿದ್ಧರು ತುಳಿದಂತ ಪುಣ್ಯ ಪೌಳಿ ಅದ.
ಹೇಳಿ. ಹೌದು ಹೌದು. ಹೇಳಿ. ಹಾ ಹಾ ಹೌದು ಹೌದು. ಹೌದಾ? ಹೌದು ಹೌದು. ಹೌದು ಹೌದು. ಹೇಳಿ. ಹೌದು. ಹೌದು ಹೌದು.
ಇಲ್ಲಿ ಈ ಒಂದು ಪುಣ್ಯ ಪೌಳಿ ಒಳಗ ನಮ್ಮ ಅಕ್ಕ ಇವತ್ತು ನಮ್ಮ ಸರಜೋಡಿಯಾಗಿ ಕಾಲಿಟ್ಟದಾಗ್ಯದ.
ಹೌದು.
ಆದರ ಈ ಕುಂಬಾರಿ ಸಂಘದಿಂದ ನನ್ನ ಅಕ್ಕಗೊಂದು ವಿನಂತಿ ಅದ.
ಏನದ್ರಿಪ್ಪ ವಿನಂತಿ?
ಏನಪ್ಪ ಅಂದ್ರ, ಯಾವ ರೀತಿಯಿಂದ ಹೊನ್ನ ದೇವರಿಗೆ ದೇವರಿಗೆ ಆರತಿ ಬೆಳಗಕ್ಕೆ ಬಂದರು ಯಾರು?
ಹಾ ಹಾ ರಬಕವ್ವ.
ಧರ್ಮರ ತಂಗಿಯಾದಂತ ರೆಬಕವ್ವ.
ಹೌದು ಹೌದು.
ಹೌದಲ್ಲ?
ಹೌದಾ?
ನನ್ನ ಅಕ್ಕ ಆರ್ತಿ ಬೆಳಗಲಕ್ಕೆ ಬಂದಾಳತ್ತೇಳಿ, ಧರ್ಮರ ತಂಗಿ ಆರ್ತಿ ಬೆಳಗಲಕ್ಕೆ ಬಂದಾಳತ್ತೇಳಿ
ಏನ್ ಮಾಡಿದ್ರು?
ಧರ್ಮರು ಏನು ಮಾಡಿದ್ರು? ಅರಕೇರಿ ಗೌಡಿಕೆ ಕೊಟ್ರು.
ಹೌದು ಹೌದು.
ಅವಾಗಲೆಲ್ಲ ರಬಕವಾಗಿ ಹೇಳ್ತಾರ ಧರ್ಮರು.
ಏನ್ ಹೇಳಿದ್ರು?
ಏ ತಂಗಿ, ಇವತ್ತ ನಿನ್ನ ಒಡಿ ಒಳಗ ಅರಕೇರಿ ಗೌಡಿಕೆ ನಾವು ಒಪ್ಪಿಸ್ಲತ್ತೀವ, ಆದರೆ ನಿನಗೊಂದು ವಿನಂತಿ ಅದ.
ತಂಗಿ, ಹೌದು ಹೌದು. ಏನದ್ರಿಪ್ಪ
ಏನಂದ್ರ, ಎಲ್ಲಿವರೆಗೆ ಈ ಧರ್ಮರ ಈ ಒಂದು ಋಣ ನಿನ್ನಲ್ಲಿ ಬರಬೇಕಾದ್ರ, ಎಲ್ಲಿ ತನ ನಿನ್ನಲ್ಲಿ ಧರ್ಮರನಂತ ಅರವು ಇರ್ತದ ಅಲ್ಲಿ ತನ ಈ ಧರ್ಮರ ಆಸ್ತಿ ನಿನಗ ದಕ್ಕತದ.
ಹೌದು ಹೌದು. ಹೇಳ್ತಾರೆ ಹೆಂಗ?
ಹೌದಲ್ಲ?
ಹೌದು.
ಒಂದು ವೇಳೆ ಧರ್ಮರನಂತ ಅರಿವು ಮರ್ತು ನಡೆದ ಅಂದ್ರ ಇವರು ಹೆಂಗ ಕೊಟ್ಟಾರ ಹಂಗ ತೋಳಕನು ಬರ್ತದ ತೇಳಿ ನನ್ನ ತಾಯಿನದಂತ ರೆಬಕಾದೇವಿಗೆ ಸತ್ಯ ಧರ್ಮರು ಹೇಳ್ತಿದ್ರು.
ಹೌದು ಹೌದು.
ಆದರೆ ರೆಬಕಾಯಿ ಏನು ಮಾಡಿದ್ರು?
ಏನ್ ಮಾಡಿದ್ದು?
ಮುಂದೆ ಅರಕೇರಿ ಒಳಗ ಆಳಿನ ಆಳಾಗಿ ಅರಕೇರಿ ಬ್ರಹ್ಮವಡಿಯಾಗ ದುಡಿಸಿದಳು ಪುಣ್ಯಾತ್ಮರೇ.
ಹೌದಾ? ಹೌದು ಹೌದು.
ಅವಾಗ ಅರಕೇರಿ ಬ್ರಹ್ಮವಡಿಯನ ಅಣ್ಣಾಗಿರ್ತಕ್ಕಂಥ ಹಿಂಡ ಸಿದ್ಧರು ಪುಂಡ ಸಿದ್ಧ ಉಮದಿ ಮಲಕಾರ ಸಿದ್ಧ ಮುತ್ಯ ಧರ್ಮರನಂತ ಅರವು ಮಾಡ್ತಾಳತ್ತೇಳಿ ಹೆಂಗ ಆಸ್ತಿ ಕೊಟ್ಟಿದಲ್ಲ ಹಂಗ ಆಸ್ತಿ ತೊಂಡ ಪುಣ್ಯಾತ್ಮರೇ.
ಹೌದು. ಹೌದು ಹೌದು.
ಅದರಂತೆ ಇವತ್ತು ನಮ್ಮ ಅಕ್ಕಗೊಂದು ವಿನಂತಿ ಅದ.
ಹಾ ಹಾ. ಏನಾರಿಪ್ಪ ವಿನಂತಿ?
ಈ ಕುಮಟ ಪುಣ್ಯ ಫಲ ಒಳಗೆ ಬಂದಿದೆ ಅಕ್ಕ.
ಹಾ ಹಾ.
ಅಲ್ಲಿ ಹಂಗ ಧರ್ಮರು ರೆಬಕವಾಗಿ ಕೊಟ್ಟಾರ, ಇವತ್ತು ಇಲ್ಲಿ ಏನು ಕೇಳ್ತಿ ಕೇಳು, ಕೊಡ್ಲಾಕ ನಾವು ತಯಾರದೇವು.
ಹೌದು ಹೌದು. ಹೌದು ಹೌದು.
ಆದರೆ ನಿಮಗೊಂದು ಮುನ್ನೆಚ್ಚರಿಕೆ ಅದಕ್ಕ.
ಹೌದು ಹೌದು. ಏನದ್ರಿಪ್ಪ ಅದು?
ಈ ಅಣ್ಣತಮ್ಮರು ಕೊಟ್ಟಾರ ಕೇಳಿ ಅರುವ ಮರುತಲ್ಲ. ಯಾಕಂದ್ರ ಅಲ್ಲಿ ಅರಿಕೇರಿ ಬ್ರಹ್ಮವಡಿಯಲ್ಲ ಆಳಿನಾಳಾಗಿ ತೋರಿಸೋದಕ್ಕಾಗಿ ಅವ್ರ ಹಂಗ ಮಲಕಾರಿಸಿದ್ದ ಕೊಟ್ಟ ಆಸ್ತಿ ತಗೊಂಡ ಈ ಪರಿವಳಗ ಉಟ್ಗಿ ರಾಹುಲ್ ಮಾಸ್ತರ್ ಹೊಸದಾಗಿ ಸಣ್ಣ ಹುಡುಗ ಅಂತೇಳಿ ನೀ ಏನಾರ ಆಳಿನಾಳಾಗಿ ದುಡಿಸ್ಲಾಕ ಬಂದಲ್ಲ, ಅಳಿಗೆ ಬಿಟ್ಟು ಮಾಸ್ತರ್ ನನ್ನ ಅಣ್ಣಾಗಿ ಬಂದು ನಿನ್ನ ಗೌಡಿಕೆ ಕಸ್ಕೊತಾರ. ಎತ್ತರೇ ಹಾಡಿಕೆ ಮಾಡಿ ಹೋಗ್ತಕ್ಕ.
ಹೌದು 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 ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ನಮಗಿಂತಲೂ ನಮ್ಮ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ಜಗತ್ತಿನೊಳಗೆ ಮಾತಿನ ಚಾತುರ್ಯ ಆಗಿರ್ತಕ್ಕಂಥ, ತನ್ನದೇ ಆದ ಒಂದು ಮಾತಿನ ಮುಖಾಂತರ ಎಷ್ಟೋ ಜನರ ಮನಸ್ಸಿಗೆ ಗೆದ್ದಿರ್ತಕ್ಕಂಥ ನಮ್ಮ ಆತ್ಮೀಯ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ಅಳಗಿ ಬಿಟ್ಟು ಮಾಸ್ತರವರು ತಮಗೆಲ್ಲರಿಗೆ ಮನಮುಟ್ಟುವಂತೆ ಒಂದು ನಾಲ್ಕು ಮಾತುಗಳು ಹೇಳ್ತಾರ. ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಮಾಡಿ ನಮ್ಮ ಸರ್ವರಿಗೆ ಚಾಲನೆ ಕೊಡ್ತಾರೆ.
ಆಗ್ಲಿಪ್ಪ.